ಇಲ್ಲಿ ಭದ್ರಾ ಮತ್ತು ಶಿವರಾಮೇಗೌಡರು ನಿಜಕ್ಕೂ ಕೂಡ ಕಂಗಾಲಾಗಿದ್ದಾರೆ. ಅದಕ್ಕೆ ಕಾರಣ ಇಲ್ಲಿ ಶಿವರಾಮೇಗೌಡರು ಕ್ಯಾಂಪೇನ್ ಮಾಡೋದಕ್ಕೆ ಹಳ್ಳಿಗಳಲ್ಲಿ ಜನಗಳು ಅವಕಾಶ ಮಾಡಿಕೊಡ್ತಿಲ್ಲ. ವಿದ್ಯಾ ಒಂದು ತಂದೆ ತಾಯಿಯ ಮೇಲೆ ಅವರು ದಾಳಿ ಮಾಡಿದ್ದಾರೆ. ಬಡವ್ರ ಮನೆಯ ಹೆಣ್ಮಗಳನ್ನ ಮದುವೆ ಮಾಡ್ಕೊಂಡು ಹೋಗಿ ಹಿಂಸೆ ಮಾಡ್ತಿದ್ದಾರೆ, ತೊಂದರೆ ಕೊಡ್ತಿದ್ದಾರೆ. ಇಂಥವ್ರು ನಮಗೆ ನಾಯಕರಾಗಬಾರ್ದು ಅಂತ ಹೇಳಿ ಎಲ್ಲರೂ ಕೂಡ ಜನಗಳು ರೊಚ್ಚಿಗೆತ್ತಿದ್ದಾರೆ. ಇಲ್ಲಿ ವಿದ್ಯಾ ಅವರ ಅಮ್ಮನ ಹೋಟೆಲ್ ಮೇಲೆ ದಾಳಿ ಮಾಡಿಸಿದ್ದು ಈಶ್ವರಿ, ಆದರೆ ಗುಲ್ಲೆ ಬಿರುವುದು ಶಿವರಾಮೇಗೌಡರು ಮಾಡಿಸಿದ್ರು ಅಂತ. ಇದನ್ನೇ ನಿಜವಾಗ್ಲೂ ಕೂಡ ಈಶ್ವರಿ ಬಯಸಿದ್ದು. ಖಂಡಿತವಾಗ್ಲೂ ಇದರಿಂದ ಈಶ್ವರಿ ಫುಲ್ ಖುಷಿ ಆಗ್ತಿದ್ದಾಳೆ. Because ಇಲ್ಲಿ ಅಧಪತನ ಶುರುವಾಗ್ತದೆ ಶಿವರಾಮೇಗೌಡನು ಅಂತ ಹೇಳಿ ಇಲ್ಲಿ ಈಶ್ವರಿ ಸಂಭ್ರಮವನ್ನ ಪಡ್ತಿದ್ದಾರೆ. ಇತ್ತ ಕಡೆ ಸಭೆ ಸೇರಿದ್ದಾರೆ, ಸಭೆಗೆ ಒಂದು ಜನ ಕೂಡ ಬಂದಿಲ್ಲ. ಈ ಕಡೆ ಎಮ್ ಎಲ್ ಎ ಮಿನಿಸ್ಟರ್ಸ್ ಎಲ್ಲರೂ ಕೂಡ ಬಂದಿದ್ದಾರೆ, ಪ್ರಶ್ನೆ ಮಾಡ್ತಿದ್ದಾರೆ, ಏನಿದೆಲ್ಲ ನಾವು ಕೂಡ ಕೇಳ್ಪಟ್ವಿ, ನಿಮ್ ಕಂಡ್ರೆ ಯಾಕೆ ಜನಗಳಿಗೆ ಆಗ್ತಿಲ್ಲ ಈಗ ಅಂತ ಹೇಳಿದಾಗ, ನಿನ್ನೆ ತನಕ ಎಲ್ಲ ಕೂಡ ಸರಿ ಇತ್ತು, ಯಾರ್ದು ತಪ್ಪು ತಿಳುವಳಿಕೆಯಿಂದ ಈ ರೀತಿ ಆಗಿದೆ ಅಂತ ಹೇಳಿ ಶಿವರಾಮೇಗೌಡರು ಮತ್ತೆ ತಮ್ಮ ಕನ್ವಿನ್ಸ್ ಮಾಡೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಭದ್ರ ಮತ್ತೆ ಕ್ವಾಟ್ಲಿ ಎಲ್ಲಿಂದನಾದ್ರೂ ಜನ ತರಬೇಕು ಅಂತ ಹೇಳಿ ತುಂಬಾನೇ ಪ್ರಯತ್ನ ಪಡ್ತಿದ್ದಾರೆ. ಬಟ್ ಎಲ್ಲಿಂದನೂ ಕೂಡ ಜನ ತರ್ಲಿಕ್ಕೆ ಆಗ್ತಿಲ್ಲ, ಯಾವುದೇ ಜನಗಳು ಕೂಡ ಬರ್ತಿಲ್ಲ. ಇತ್ತ ಕಡೆ ಇಂಥ ಸಭೆನೇ ನೋಡಿಲ್ಲ ನಾವು ನಮ್ಮ ಹಿಸ್ಟ್ರಿಲಿ. ಖಂಡಿತವಾಗ್ಲೂ ನೀವು ಇದೇ ರೀತಿ ಆದರೆ ಟೀಮ್ನೇ ಕಳ್ಕೊಂಡ್ಬಿಡ್ತೀರಾ, ನಾವು ಏನು ಹೇಳೋದು ಹೈಕಮಾಂಡ್ಗೆ, ನಾವು ಹೊರಡ್ತೀವಿ ಅಂತ ಹೇಳಿ ಹೊರಟು ನಿಂತ್ಕೋತಾರ. ಆಗ ಅಲ್ಲಿಗೆ ವಿದ್ಯಾ ಎಂಟ್ರಿ ಕೊಡ್ತಾಳೆ. ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವೂ ತಿಳಿಯುವುದು ಅಂತ ಹೇಳಿ ಸ್ಟೇಜ್ ಮೇಲೆ ಬಂದಾಗ ನಿಜಕ್ಕೂ ಶಿವರಾಮೇಗೌಡರಿಗೆ ಸ್ವಲ್ಪ ಕೂಡ ಇಷ್ಟ ಆಗುವುದಿಲ್ಲ, ಭದ್ರಂಗೂ ಕೂಡ. ಈ ಕಡೆ ಮೊದಲು ಕಳಿಸಿ ಅಂತ ವಿದ್ಯಾ ಬಗ್ಗೆ ಮಾತನಾಡ್ತಾರೆ ಶಿವರಾಮೇಗೌಡರು. ಏನೋ ಹೇಳೋಕ್ ಬಂದಿದ್ದಾಳೆ ಹುಡುಗಿಗೆ ಅವಕಾಶ ಕೊಡಿ ಅಂತ ಮಿನಿಸ್ಟರ್ ಹೇಳ್ತಾರೆ. ನಂತರ ಇಲ್ಲಿ ವಿದ್ಯಾ, ನನ್ನ ಗಂಡ ಆಗಲಿ ನನ್ನ ಮಾವ ಆಗಲಿ ನಮ್ಮನೆಯವ್ರ ಮೇಲೆ ದಾಳಿ ಮಾಡಲಿಲ್ಲ, ನಿಜಕ್ಕೂ ನಮ್ಮ ಅಮ್ಮ ತಂಗಿನ ಕಾಪಾಡಿದ್ದು ನನ್ನ ಗಂಡನೇ, ರೌಡಿಗಳು ಮಾಡಿದ ಕೆಲಸಕ್ಕೆ ನನ್ನ ಮಾವನ ಮೇಲೆ ಯಾರು ಕುತಂತ್ರ ಮಾಡಿ ಈ ರೀತಿ ಮಾಡ್ತಿದ್ದಾರೆ ಅಂತ ಹೇಳಿ ವಿದ್ಯಾ ಪ್ರೂಫ್ ಸಮೇತ ಆ ಒಂದು ಭದ್ರ ಕಾಪಾಡಿದಂತಹ ವಿಡಿಯೋವನ್ನು ತೋರಿಸ್ತಾಳೆ. ಅದನ್ನು ನೋಡಿದ್ದ ಜನಗಳು ಎಲ್ರಿಗೂ ಕೂಡ ಶಿವರಾಮೇಗೌಡರು ಭದ್ರನ ಬಗ್ಗೆ ಇರ್ತಕ್ಕಂಥ ಅಭಿಮಾನ ಮತ್ತಷ್ಟು ಜಾಸ್ತಿ ಆಗುತ್ತೆ. ಈಶ್ವರಿ ಮಾಡಿದಂತಹ ಪಿತೂರಿ ಒಂದೇ ಸತಿಗೆ ನಿರ್ನಾಮ ಮಾಡಿಬಿಡ್ತಾಳೆ ವಿದ್ಯಾ. ಕೊನೆಗೂ ಇಲ್ಲಿ ವಿದ್ಯಾ ಗೆದ್ದದೆ ಈಶ್ವರಿಗೆ ಲಗಾಮ ಹಾಕಿದ್ಲು ಅಂತಾನೆ ಹೇಳ್ಬೋದು.